ಹೌದು, ಇಂದು Abhimanyu ಎಂಟ್ರಿ ಕೊಡ್ತಿದ್ದಾನೆ. ಸಂಜೆಯಿಂದ ಇವತ್ತಿನವರೆಗೂ ಕಂಪ್ಲೀಟ್ ಆಗಿ ರೆಸ್ಟ್ ನಲ್ಲಿದ್ದ Abhimanyu ಎರಡು ದಿನಗಳ ಕಾಲ ರೆಸ್ಟ್ ಆಯಿತು. ಈಗ ಕಂಪ್ಲೀಟ್ ಆಗಿ ರೀಚಾರ್ಜ್ ಆಗಿದ್ದಾನೆ. ಸೆಕೆಂಡ್ ಫೈಟ್ಗೆ Abhimanyu ಮತ್ತೆ ಟೀಮ್ ರೆಡಿ ಆಗಿದ್ದಾರೆ. ಮತ್ತಿಗೋಡು ಕ್ಯಾಂಪ್ನಿಂದ ಇವತ್ತು ಸಂಜೆ ಅಥವಾ ರಾತ್ರಿ ಬಿಕ್ಕೋಡು ಕ್ಯಾಂಪ್ಗೆ ಬರಲಿದ್ದಾನೆ Abhimanyu. Abhimanyu ಆಗಮನಕ್ಕೆ ಮತ್ತೊಮ್ಮೆ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. Abhimanyuಗೆ ಈ ಭಾಗದಲ್ಲಿಯೂ ಕೂಡ ಅಂದ್ರೆ ಸಕಲೇಶ್ಪುರ ಭಾಗದಲ್ಲಿಯೂ ಕೂಡ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. Abhimanyuನ ನೋಡಬೇಕು ಅಂತಾನೆ ಬೆಂಗಳೂರು ಕಡೆಯಿಂದ, ತುಮಕೂರು ಕಡೆಯಿಂದೆಲ್ಲ ಜನರು ಆಗಮಿಸ್ತಾ ಇದ್ದಾರೆ. ಬಿಕ್ಕೋಡು ಕ್ಯಾಂಪ್ಗೆ ಬಂದು Abhimanyuನ ನೋಡಿ ದೂರದಿಂದ ಫೋಟೋವನ್ನ ತೆಗೆಸ್ಕೊಂಡು ಹೋಗಿದ್ದಾರೆ. ಅಂತ ಅದ್ಭುತವಾದಂತ ನಮ್ಮ ದಸರಾ ಆನೆ Abhimanyu. ಫಸ್ಟ್ ಕ್ಯಾಪ್ಚರ್ ಅಂತೂ ತುಂಬಾನೇ ಯಶಸ್ವಿಯಾಗಿ ಆಯಿತು. ಸೆಕೆಂಡ್ ಕೂಡ ಅದೇ ರೀತಿ ತುಂಬಾನೇ ಚೆನ್ನಾಗಿ ಬೇಗ ಆಗಲಿ ಅಂತ ವಿಶ್ ಮಾಡಿ. ಎರಡು ದಿನ ಕಂಪ್ಲೀಟ್ ಆಗಿ Abhimanyuಗೆ ಮತ್ತೆ ಟೀಮ್ಗೆ ರೆಸ್ಟ್ ಸಿಕ್ಕಿದೆ. ಮಾವುತರು ಕೂಡ ಕಂಪ್ಲೀಟ್ ಆಗಿ ರೆಸ್ಟ್ ಅನ್ನ ತಗೊಂಡಿದ್ದಾರೆ. ಈಗ ರೀಚಾರ್ಜ್ ಆಗಿದ್ದಾರೆ. ನಾಳೆ ಒಂದು ದೊಡ್ಡ ಕಾರ್ಯಾಚರಣೆ ಇದೆ. ನಾಳೆ ಒಂದು ಯಾವ ಆನೆನ ಹಿಡಿತಾರೆ ಅಂತ ಮಾರ್ನಿಂಗ್ ಅಂದ್ರೆ ನಾಳೆ ಬೆಳಿಗ್ಗೆನೆ ಕರೆಕ್ಟ್ ಆಗಿ ಪಿಕ್ಚರ್ ಕೂಡ ಗೊತ್ತಾಗುತ್ತೆ. ಅಲ್ಲಿ ತನಕ ವೆಯ್ಟ್ ಮಾಡಬೇಕು. ಈಗಾಗಲೇ ಸಾಕಷ್ಟು ಜನರಿಗೆ ಕ್ಯೂರಿಯಾಸಿಟಿ ಕೂಡ ಸ್ಟಾರ್ಟ್ ಆಗಿದೆ. ಕುತೂಹಲದಿಂದ ವೇಟ್ ಮಾಡ್ತಿದ್ದಾರೆ ಯಾವೊಂದು ಆನೆನ ಟಾರ್ಗೆಟ್ ಮಾಡಿದ್ದಾರೆ ಅಂತ. ಸಾಕಷ್ಟು ಆನೆಗಳ ಲಿಸ್ಟ್ಗಳು ಕೂಡ ಉಂಟು. ಆದ್ರೆ ಅಧಿಕಾರಿಗಳು ಯಾವೊಂದು ಲಿಸ್ಟ್ ಅನ್ನ ತಯಾರು ಮಾಡ್ಕೊಂಡಿರ್ತಾರೋ ಅದೇ ಪ್ರಕಾರ ಅವರು ಕೂಡ ಮೂವ್ ಆನ್ ಆಗೋದು. ಜೊತೆಗೆ ಟ್ರ್ಯಾಕಿಂಗ್ ಅನ್ನ ಮಾಡ್ತಿರ್ತಾರೆ. ಯಾವ ಒಂದು ಕಾಡಾನೆ ಸಿಗುತ್ತೆ, ಯಾವ ಒಂದು ಕಾಡಾನೆ ಕಣ್ಣಿಗೆ ಬೀಳುತ್ತೆ, ಅದು ಕರೆಕ್ಟ್ ಆಗಿ ಒಂದು ರೀತಿಯಲ್ಲಿ ಚಾರ್ಜ್ ಅನ್ನ ಮಾಡ್ತಾರೆ. ನೋಡೋಣ ನಾಳೆ ದಿನ ಬೆಳಿಗ್ಗೆ ಏನಾಗುತ್ತೆ ಅಂತ. ಕಂಪ್ಲೀಟ್ ಆಗಿ ಪೂಜೆ ಎಲ್ಲವೂ ಕೂಡ ನಾಳೆ ಬೆಳಿಗ್ಗೆ ನಡೆಯುತ್ತೆ. ಅದರ ಒಂದು ಸಿದ್ಧತೆಯ ಮೇಲೆ ಎಲ್ಲರೂ ಕೂಡ ಹೊರಡುತ್ತಾರೆ. ನಾಳೆ ಕೂಡ ಒಂದು ದೊಡ್ಡ ಎಕ್ಸ್ಪೆಕ್ಟೇಷನ್ ಇದೆ. ಫಸ್ಟ್ ಕ್ಯಾಪ್ಚರ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿತ್ತು. ಸೆಕೆಂಡ್ ಕ್ಯಾಪ್ಚರ್ ಕೂಡ ಅಷ್ಟೇ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದ್ದೇ ಇರುತ್ತೆ. ದಿನದಿಂದ ದಿನಕ್ಕೆ ಹೊಸ ಹೊಸ ಬದಲಾವಣೆಗಳು ಕೂಡ ತರುತ್ತಿದೆ. ನೋಡೋಣ ಯಾವ ರೀತಿ ಒಂದು ಕ್ಯಾಪ್ಚರಿಂಗ್ ಇರುತ್ತೆ ಅಂತ. Abhimanyuಗೆ ಎಲ್ಲರೂ ಕೂಡ ವಿಶ್ ಮಾಡಿ. Abhimanyu ಮತ್ತೆ ಟೀಮ್ ಟೋಟಲ್ ಎಂಟು ಆನೆಗಳು, ಮಾವುತರು, ಕಾವಡಿಗಳು, ಆಫೀಸರ್ಸ್ಗಳು, ಡಾಕ್ಟರ್ಸ್ಗಳು ಎಲ್ಲರೂ ಕೂಡ ಒಂದು ದೊಡ್ಡ ಟೀಮ್ ಆಪರೇಷನ್ ಇದಾಗಿರುತ್ತೆ. ಸೊ ಒಬ್ಬರೇ ಏನು ಕೂಡ ಮಾಡೋಕ್ಕಾಗಲ್ಲ. ಎಷ್ಟೊಂದು ದೊಡ್ಡ ಟೀಮ್ ಬೇಕು ನೋಡಿ. ಏನಿಲ್ಲ ಅಂದ್ರೂ ಎಂಬತ್ತರಿಂದ ಒಂದು ನೂರು ಜನ ಕೆಲಸ ಮಾಡ್ತಾರೆ ಈ ಒಂದು ಟೀಮ್ನಲ್ಲಿ. ಎಲ್ಲ ಒಂದು ಟೀಮ್ ವರ್ಕ್ ಅಂತಾನೆ ಹೇಳ್ಬೋದು. ಟೀಮ್ ವರ್ಕ್ ನಿಂದಾನೇ ಇದು ಸಾಧ್ಯವಾಗೋದು. ಒಬ್ಬರು ಇಬ್ರು ಕೈಲಿಂದ ಸಾಧ್ಯ ಆಗೋದಿಲ್ಲ. ಒಂದು ಆನೆ ಎರಡಾನೆ ತಗೊಂಡೋಗ್ಬೋದಾಗಿತ್ತು ಅಂತ ಕೆಲವೊಂದಿಷ್ಟು ಜನ ಅಂತಾರೆ. ಆದ್ರೆ ಪ್ಲಾನಿಂಗ್, ಪ್ರಿಪರೇಷನ್ ಎಲ್ಲವೂ ಕೂಡ ಇರುತ್ತೆ. ಸೊ ಅದರ ಪ್ರಕಾರವೇ ಎಲ್ಲ ಪ್ರೋಟೋಕಾಲ್ಸ್ ಮೂಲಕವೇ ಮಾಡೋದು. ಹೌದು.